ಕರ್ನಾಟಕ ಜನತೆಗೆ ಎ ವಿ ನಾಗರಾಜ್ ಮಾಡುವ ನಮಸ್ಕಾರಗಳು. ಈಗ ಒಂದು ವಿಶೇಷ ಏನು ಅಂದರೆ, ಈ ಬೇರೆ ಸ್ಟೇಟಿಂದ, ಬೇರೆ ಊರುಗಳಿಂದ ಬೆಂಗಳೂರಿಗೆ ಬರೋದೇನಕ್ಕೆ ಅಂದರೆ, ಅವರೊಂದು ಬ್ರಹ್ಮಾಸ್ತ್ರನ ಹಿಡ್ಕೊಂಬಂದ್ಬಿಟ್ಟಿರ್ತಾರೆ. ಅವ್ರ ಮನೆ ರೆಸಿಪಿಗಳ್ನ ಅಡುಗೆ ಅಡುಗೆ ಮಾಡೋದು, ಅಡುಗೆ ಮಾಡಿ ಎಲ್ಲಂದರಲ್ಲಿ ರೋಡು, ಫುಟ್ಪಾತು ಎಲ್ಲಿ ಸಾಧ್ಯ ಆಗುತ್ತೆ ಜೀವನ ಮಾಡೋಕ್ಕೆ, ದುಡ್ಡು ಸಂಪಾದನೆ ಮಾಡೋಕ್ಕೆ ಈ ಊಟದೊಂದು ಮಹಾ ವೆಪನ್ನಾಗಿ ಬಳಸ್ಕೊಂಡು ಇಲ್ಲಿ ಮೂಲತಃ ಬೆಂಗಳೂರು ನಿವಾಸಿಗಳಿಗೆ ಮನೆಯ ಬಾಡಿಗೆ ಆಗಲಿ ಅಥವಾ ಅಡ್ವಾನ್ಸ್ಗಳಾಗಲಿ ಅಥವಾ ಖರೀದಿ ಮಾಡೋಕ್ಕೆ ಬ ಬೆಲೆ ಆಗಲಿ ಎಲ್ಲ ದುಬಾರಿ ಮಾಡಿಕ್ಬಿಟ್ಟವ್ರೆ. ಫಸ್ಟು ಅವ್ರಿಗೆ ಪರ್ಮಿಷನ್ ಕೊಡ್ತಾ ಇತ್ತಲ್ಲ ಬಿ ಬಿ ಎಂ ಪಿ, ಈ B B M P health department ಅವರು ಕರೆಕ್ಟ್ ಕ್ರಮ ತಗೊಳ್ಳಿಲ್ಲ ಅಂದರೆ ಒಂದೊಂದು ಶೂಟ್ ಮಾಡಿ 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 ಬಿಡ್ತಾ ಇರ್ತೀನಿ, ನೋಡ್ತಾ ಇರಿ.